ನಾನು ನವಿತಾ ಜೈನ್, ನನ್ನ ಜೊತೆ ಇದ್ದಾರೆ
ನಾನು ಸೌಮ್ಯ ಮಳಲಿ.
ಒಂದ್ ಕಡೆ ನಿನ್ನೆ ಸಿಬಿಐ ದಾಳಿ ಕೂಡ ನಡೆದಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಗಳನ್ನು ಕೂಡ ಇವತ್ತು dk shivakumar ಅವರು ಮಾತನಾಡಿದ್ದಾರೆ. ಅದರ ಜೊತೆಗೆ dk ಸುರೇಶ್ಗೆ ಕೊರೋನಾ ಪಾಸಿಟಿವ್ ದೃಢಪಟ್ಟಿದೆ. ಇನ್ನೊಂದು ಕಡೆ ಈಗಾಗಲೇ ಡ್ರಗ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಣೆಗಳು ಕೂಡ ನಡೀತಾ ಇದೆ. ಹಾಗಾದ್ರೆ ಇವತ್ತು ಏನೇನಾಗಿದೆ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ನಿನ್ನೆ ನಡೆದ ಸಿಬಿಐ ದಾಳಿ ಸಂಬಂಧ dk shivakumar ಸುದ್ದಿಗೋಷ್ಠಿ ನಡೆಸಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ನನ್ನ ಸಹೋದರನ ದೆಹಲಿಯ ಮನೆಯಲ್ಲಿ 1.5 ಲಕ್ಷ ಸೀಸ್ ಮಾಡಲಾಗಿದೆ. ನನ್ನ ಅಧಿಕೃತ ನಿವಾಸದಲ್ಲಿ 1.77 ಲಕ್ಷ ಹಣ ಸೀಸ್ ಮಾಡಲಾಗಿದೆ. ಮನೆ ಪಕ್ಕದ ಕಚೇರಿಯಲ್ಲಿ 3.5 ಲಕ್ಷ ಸೀಸ್ ಆಗಿದೆ. ಆದರೆ ನಮ್ಮ ತಾಯಿ ಮನೆಯಲ್ಲಿ ಏನೂ ಸಿಕ್ಕಿಲ್ಲ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮುಂಬೈನಲ್ಲಿ ನನ್ನ ಮಗಳ ಹೆಸರಲ್ಲಿ ಫ್ಲಾಟ್ ಇದೆ, ಅಲ್ಲಿಗೆ ಹೋಗಿ ನಾವು 6 ವರ್ಷ ಆಯಿತು. ದೆಹಲಿಯಲ್ಲೂ ನನ್ನದು 2 ಮನೆ ಇದೆ, ನನ್ನ ಸಹೋದರನದ್ದು ಒಂದು ಮನೆ ಇದೆ. ನನ್ನ ಕೋ ಬ್ರದರ್ ಶಶಿಕುಮಾರ್ ಮನೆಯಲ್ಲಿ ದಾಖಲೆ ತಗೊಂಡು ಹೋಗಿದ್ದಾರೆ. ಹಾಗೆ ನನ್ನ ಸ್ನೇಹಿತ ಸಚಿನ್ ನಾರಾಯಣ್ ಮನೆಯಲ್ಲಿ 50 ಲಕ್ಷ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಸಿಬಿಐನವರು ಕೆಲ ದಾಖಲೆಗಳನ್ನ ಕೊಂಡೊಯ್ದಿದ್ದಾರೆ. ಇದು ಸಿಬಿಐನವರ ಪಂಚನಾಮೆಯಲ್ಲಿ ಇದೆ. ಆದ್ರೆ ಉಳಿದ ಹಣ ಎಲ್ಲಿಂದ ತರೋಕೆ ಸಾಧ್ಯ ಅಂತ ಹೇಳಿದ್ದಾರೆ. ಒಳಗೆ ಎಷ್ಟು ನೋವಿದೆ ಅನ್ನೋದು ನನ್ಗೆ ಗೊತ್ತು, ಸಮಯ ಸಿಗ್ಲಿ ಮಾತಾಡೋಣ ಅಂತ ಹೇಳಿದ್ದಾರೆ.
ನೋಡಿಲಿ, ಗಾಯ ಆಗಿದೆ. ಗಾಯ ಇರೋನಿಗೆ ಗೊತ್ತು ಆ ನೋವು ಎಷ್ಟು ಒಳಗಡೆ ಆಳ ಇರ್ತದೆ, ಯಾವ ಏಟ ಇರ್ತದೆ, ಎಂಥ ಏಟು ಬಿದ್ದಿರ್ತದೆ, ಎಷ್ಟು ಸುಟ್ಟಿರ್ತದೆ.
dk shivakumar ನಿವಾಸಕ್ಕೆ ನಂಜಾವಧೂತ ಸ್ವಾಮೀಜಿ ಭೇಟಿ ಕೊಟ್ಟಿದ್ರು. ಈ ವೇಳೆ ಸ್ವಾಮೀಜಿಗಳ ಮುಂದೆ ಡಿಕೆಶಿ ನೋವಿನ ನುಡಿಗಳನ್ನಾಡಿದ್ದಾರೆ. ನಾನು ತಡೆಯಾಜ್ಞೆ ತಂದ್ರು ಸಿಬಿಐನವರು ದಾಳಿ ಮಾಡಿದ್ರು, ಬೇರೆಯವರಿಗೆಲ್ಲ ಕಿರುಕುಳ ಕೊಟ್ಟಿದ್ದಾರೆ ಅಂತ ನಂಜಾವಧೂತ ಶ್ರೀಗಳ ಮುಂದೆ ಡಿಕೆಶಿ ಅಳಲನ್ನ ತೋಡ್ಕೊಂಡಿದ್ದಾರೆ. ಅಲ್ಲದೆ ನಮ್ಮ ಸಿಬ್ಬಂದಿಯನ್ನ ಹೊಡೆದಿದ್ದಾರೆ, ಇದೆಲ್ಲ ಸರಿಯಲ್ಲ ಅಂತ ಡಿಕೆಶಿ ನೋವನ್ನ ಹೊರಹಾಕಿದ್ದಾರೆ.
ಸಚಿನ್ ನಾರಾಯಣ್ ಅಂತ ನಮ್ಮ ಹಾಸನವರು, ಅವ್ರ ಮನೆ ರೇಡ್ ಆಗಿದೆ. ನನ್ನ ಮನೆ ಆಯ್ತು, ಪರ್ಮಿಷನ್ ಕೊಟ್ಟವ್ರೆ, ಮಾಡ್ಬೋದು ನನ್ನ ಮನೆ ರೇಡ್ ಮಾಡಕ್ಕೆ. ಬೇರೆಯವ್ರದೆಲ್ಲ ಪಾಪ ಆಫೀಸರ್ಸು ಡ್ಯೂಟಿ ಅವ್ರು ಮಾಡ್ತಾರೆ, ನಮ್ದೇನೋ ಆಕ್ಚುಲಿ ಕೋರ್ಟಲ್ಲಿ ಒಂದು ಸ್ಟೇ ತಗೊಂಡಿದ್ದೀನಿ, ಮಾಡಕ್ ಬರಲ್ಲ. ಬಟ್ ಏನೋ ಆಯ್ತು, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅದು ಬೇರೆ ವಿಷಯ. ಬಟ್ ಬೇರೆಯವ್ರಿಗೆಲ್ಲ ಬಹಳ ಹರಾಸ್ ನಾನು. ನನ್ನ ಸ್ಟಾಫ್ ಇಟ್ಕೊಂಡು ಹೊಡೆದ್ಬಿಟ್ಟಿದ್ದಾರೆ ನನ್ನ PAಗೆ ಸಚಿನ್ ನಾರಾಯಣ್.
ಬೈ ಎಲೆಕ್ಷನ್ಗೆ ಡಿಕೆಶಿ ಮೇಲಿನ ಸಿಬಿಐ ದಾಳಿಯನ್ನೇ ಕಾಂಗ್ರೆಸ್ ಅಸ್ತ್ರವನ್ನಾಗಿ ಮಾಡಿಕೊಳ್ಳಲಿದೆ. ಇದು ಬಿಜೆಪಿ ಪ್ರಚೋದಿತ ದಾಳಿ ಅಂತ ಪ್ರಚಾರ ಮಾಡಲು ಕಾಂಗ್ರೆಸ್ ತಯಾರಿ ನಡೆಸಿದೆ. ಒಕ್ಕಲಿಗ ನಾಯಕನನ್ನ ತುಳಿಯೋದಕ್ಕೆ ನಡೆದ ದಾಳಿ ನಡೆದಿದ್ದು ಮುನಿರತ್ನ ಗೆಲ್ಲಿಸಲು ನಡೆಸಿದ ದಾಳಿ ಅಂತ ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ. ಒಕ್ಕಲಿಗರು ಎಚ್ಚೆತ್ತುಕೊಳ್ಳಿ, ಮುನಿರತ್ನ ಒಕ್ಕಲಿಗ ಅಲ್ಲ, ಡಿಕೆ ಬ್ರದರ್ಸ್ ಹಾಗೂ ಒಕ್ಕಲಿಗ ಮಹಿಳೆ ಗೆಲ್ಲಬೇಕು, ಇದು ಒಕ್ಕಲಿಗರ ಸ್ವಾಭಿಮಾನದ ಪ್ರಶ್ನೆ ಅಂತ ಪ್ರಚಾರಕ್ಕೆ ಪ್ಲಾನ್ ಮಾಡಲಾಗಿದೆ. ಬಿಜೆಪಿ ಹಾಗೂ ಮುನಿರತ್ನಗೆ ಬುದ್ಧಿ ಕಲಿಸಬೇಕು, ಒಕ್ಕಲಿಗ ಮತ ಕ್ರೋಢೀಕರಿಸಿ ಕುಸುಮ ಗೆಲುವಿಗೆ ಪ್ಲಾನ್ ಅನ್ನ ಮಾಡಲಾಗಿದೆ.
ನಿನ್ನೆಯಷ್ಟೇ ಸಿಬಿಐ ವಿಚಾರಣೆಗೊಳಪಟ್ಟಿದ್ದ ಸಂಸದ ಡಿಕೆ ಸುರೇಶ್ಗೆ ಕೊರೋನಾ ಪಾಸಿಟಿವ್ ಕಾಣಿಸಿಕೊಂಡಿದೆ. ಕೊರೋನಾ ಸೋಂಕು ಕಾಣಿಸಿಕೊಂಡಿರುವುದನ್ನ ಟ್ವೀಟ್ ಮೂಲಕ ದೃಢಪಡಿಸಿದ್ದಾರೆ. ನನ್ನ ಆರೋಗ್ಯ ಸ್ಥಿರವಾಗಿದೆ ಹಾಗೂ ಸುರಕ್ಷಿತವಾಗಿದ್ದೇನೆ. ನನ್ನ ಸಂಪರ್ಕದಲ್ಲಿದ್ದ ಸ್ನೇಹಿತರು, ನಿನ್ನೆ ನನ್ನ ಜೊತೆ ಇದ್ದ ಸಿಬಿಐ ಅಧಿಕಾರಿಗಳು ಕೊರೋನಾ ಪರೀಕ್ಷೆ ಮಾಡಿಸಿಕೊಳ್ಬೇಕು ಅಂತ ಟ್ವೀಟ್ ಮಾಡಿದ್ದಾರೆ. ಡಿಕೆ ಸುರೇಶ್ಗೆ ಕೊರೋನಾ ದೃಢಪಟ್ಟಿರುವುದರಿಂದ ನಿನ್ನೆ ರೇಡ್ ವೇಳೆ ಭಾಗವಹಿಸಿದ್ದ ಸಿಬಿಐ ಅಧಿಕಾರಿಗಳಿಗೂ ಟೆನ್ಷನ್ ಶುರುವಾಗಿದೆ.
ನಿನ್ನೆಯ ಸಿಬಿಐ ಅಧಿಕಾರಿಗಳ ದಾಳಿ ಬಗ್ಗೆ ಸಂಸದ dk suresh ಸರಣಿ ಟ್ವೀಟ್ ಮೂಲಕ ಪ್ರಶ್ನೆ ಮಾಡಿದ್ದಾರೆ. ನನ್ನ ಹಾಗೂ ನನ್ನ ಅಣ್ಣನ ಮನೆಯ ಮೇಲೆ ಸಿಬಿಐ ಅಧಿಕಾರಿಗಳು ದಾಳಿ ಮಾಡಿದ್ರು. ಈ ವೇಳೆ ಸಿಬಿಐ ಅಧಿಕಾರಿಗಳು 57 ಲಕ್ಷ ಹಣ ಸಿಕ್ಕಿದೆ ಅಂತ ಪ್ರಕಟಿಸಿದ್ದಾರೆ. ನನ್ನ ದೆಹಲಿಯ ನಿವಾಸದಲ್ಲಿ 1.57 ಲಕ್ಷ ಹಣ ಹಾಗೂ ಬೆಂಗಳೂರಿನ ಅಣ್ಣನ ಮನೆಯಲ್ಲಿ 1.71 ಲಕ್ಷ ಹಣ ಸೇರಿ ಒಟ್ಟು 3.5 ಲಕ್ಷ ಹಣ ಸಿಕ್ಕಿದೆ. ಹಾಗಾದ್ರೆ 57 ಲಕ್ಷ ರೂಪಾಯಿ ಎಲ್ಲಿ ಸಿಕ್ಕಿದೆ, ಇದರ ಹಿನ್ನೆಲೆ ಏನು ಅನ್ನೋದನ್ನ ಸಿಬಿಐ ಅಧಿಕಾರಿಗಳೇ ಸ್ಪಷ್ಟಪಡಿಸಬೇಕು. ಈ ಹಿಂದೆ IT, ED ಅಧಿಕಾರಿಗಳು ಪರಿಶೀಲಿಸಿದ ದಾಖಲೆಗಳ ನಕಲು ಪ್ರತಿಯನ್ನು ಸಿಬಿಐಗೆ ಕೊಟ್ಟಿದ್ದೇವೆ. ಮುಂದೆಯೂ ಬೇಕಾದಂತಹ ದಾಖಲೆಗಳನ್ನ ಕೊಡ್ತೇವೆ, ಅವರ ಎಲ್ಲಾ ಪರೀಕ್ಷೆಯನ್ನ ನಾವು ಎದುರಿಸಿ ಬರ್ತೇವೆ ಅಂತ ಟ್ವೀಟ್ ಮಾಡಿದ್ದಾರೆ.
ಡಿಕೆಶಿ ನಿವಾಸದ ಮೇಲೆ ನಿನ್ನೆ ದಾಳಿ ನಡೆಸಿದ ಸಿಬಿಐ ಅಧಿಕಾರಿಗಳು ಇದೀಗ ಡಿಕೆ ಶಿವಕುಮಾರ್ಗೆ ಸಮನ್ಸ್ ಅನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಟ್ರಬಲ್ ಶೂಟರ್ಗೆ ವಿಚಾರಣೆ ಟೆನ್ಷನ್ ಶುರುವಾಗಿದೆ. ನಿನ್ನೆ ದಾಳಿ ಮುಗಿಸಿ ತೆರಳಿದ ಸಿಬಿಐ ಅಧಿಕಾರಿಗಳು ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ಅನ್ನ ನೀಡಿದ್ದಾರೆ. ನಿನ್ನೆ ಡಿಕೆಶಿಗೆ ಸೇರಿದ 14 ಕಡೆಗಳಲ್ಲಿ ಸಿಬಿಐ ದಾಳಿಯನ್ನ ನಡೆಸಿತ್ತು. ಈ ವೇಳೆ 57 ಲಕ್ಷ ಹಣವನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಈ ಹಣದ ಬಗ್ಗೆ ಸ್ಪಷ್ಟನೆ ಕೇಳಲು cbi summons ಅನ್ನ ನೀಡಿದೆ. ಆದರೆ ಡಿಕೆಶಿಗೆ ಸಿಬಿಐ ಭಯ ಹೆಚ್ಚಾಗಿದೆ. ನಾನೇನಾದ್ರೂ ಅರೆಸ್ಟ್ ಆಗ್ತೀನಾ ಅನ್ನೋ ಆತಂಕ ಕಾಡ್ತಾ ಇದೆ. ಇನ್ನು ಡಿಕೆಶಿ ವಿರುದ್ಧದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣವನ್ನ ಸಿಬಿಐ ಕೋರ್ಟ್ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ವರ್ಗಾಯಿಸಿದೆ.
ಡಿಕೆ ಬ್ರದರ್ಸ್ ಮನೆ ಮೇಲೆ ಸಿಬಿಐ ದಾಳಿ ಖಂಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಸಹ ಪ್ರತಿಭಟನೆ ನಡೆಸುತ್ತಿದ್ದಾರೆ. ನೆಲಮಂಗಲ ಹಾಗೂ ಮೈಸೂರಲ್ಲಿ ಪ್ರತಿಭಟನೆ ನಡೆಸಲಾಗಿದ್ದು ಬಿಜೆಪಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ನೆಲಮಂಗಲ ಪಟ್ಟಣದ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ದು ಮಾಜಿ ಸಚಿವ ಅಂಜನಮೂರ್ತಿ ಸೇರಿದಂತೆ ಹಲವರು ಭಾಗಿಯಾಗಿದ್ರು. ಇನ್ನು ಮೈಸೂರಿನ ಕಾಂಗ್ರೆಸ್ ಭವನದ ಮುಂದೆಯೂ ಪ್ರತಿಭಟನೆ ನಡೆಸಲಾಗಿದ್ದು ಎಂಎಲ್ಸಿ ಧರ್ಮಸೇನಾ, ಮಾಜಿ ಶಾಸಕ ವಾಸು, ಪುಷ್ಪಾ ಅಮರ್ನಾಥ್ ಸೇರಿದಂತೆ ಹಲವು ನಾಯಕರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೋಲಾರದಲ್ಲೂ ಸಹ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು.
ಶಿರಾ ಕ್ಷೇತ್ರದ ಬೈ ಎಲೆಕ್ಷನ್ಗೆ ಜೆಡಿಎಸ್ನಿಂದ ಅಭ್ಯರ್ಥಿ ಘೋಷಣೆ ಆಗಿದೆ. ದಿವಂಗತ ಸತ್ಯನಾರಾಯಣ್ ಪತ್ನಿಯನ್ನೇ ಅಭ್ಯರ್ಥಿಯನ್ನಾಗಿಸಿ ದೇವೇಗೌಡರು ಘೋಷಣೆ ಮಾಡಿದ್ದಾರೆ. ಸತ್ಯನಾರಾಯಣ್ ಅವರ ಪತ್ನಿ ಅಮ್ಮಾಜನಮ್ಮನವರೇ ಅಭ್ಯರ್ಥಿ, ಇದರಲ್ಲಿ ಯಾವುದೇ ಎರಡು ಮಾತಿಲ್ಲ ಅಂತ ದೇವೇಗೌಡರು ಹೇಳಿದ್ದಾರೆ.
ಅವ್ರ ಮಗ, ಎಲ್ಲರೂ ಸಂಬಂಧಿಕರು, ಹೆಣ್ಣು ಮಕ್ಕಳು, ಅವ್ರು ಉಳಿದ್ರು, ಕಾರ್ಯಕರ್ತರು ಎಲ್ಲ ಒಂದು ಘೋಷಣೆ ಮಾಡಿದ್ರು, ತಾಯಿ ನಿಲ್ಲಿಸಬೇಕು. The matter so far as Sira is concerned, officially I am going to declare nothing doing.
Sira ಉಪಚುನಾವಣೆಗೆ ಜೆಡಿಎಸ್ ಅಭ್ಯರ್ಥಿಯನ್ನ ಘೋಷಣೆ ಮಾಡ್ತಾ ಇದ್ದಂತೆ ದಳಪತಿಗಳಿಗೆ ಹೊಸ ತಲೆನೋವೊಂದು ಶುರುವಾಗಿದೆ. ಟಿಕೆಟ್ ಘೋಷಣೆ ಬೆನ್ನಲ್ಲೇ ಸತ್ಯನಾರಾಯಣ್ ಪತ್ನಿ ಅಮ್ಮಾಜಮ್ಮಗೆ ಕೊರೋನಾ ಪಾಸಿಟಿವ್ ದೃಢಪಟ್ಟಿದೆ. ಕಳೆದ 3 ದಿನಗಳಿಂದ ಅಮ್ಮಾಜಮ್ಮ ಮೈಕೈ ನೋವಿನಿಂದ ಬಳಲ್ತಾ ಇದ್ರು. ಹೀಗಾಗಿ ನಿನ್ನೆಯಷ್ಟೇ ಕೊರೋನಾ ಪರೀಕ್ಷೆಯನ್ನ ಮಾಡಲಾಗಿತ್ತು. ಈಗ ಕೊರೋನಾ ಸೋಂಕು ತಗುಲಿರುವುದು ದೃಢಪಟ್ಟಿದ್ದು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇದರಿಂದಾಗಿ ಕಾರ್ಯಕರ್ತರಿಗೆ ಬಿಗ್ ಶಾಕ್ ಎದುರಾದಂತಾಗಿದೆ. ಚುನಾವಣೆ ಸನ್ನಿಹದಲ್ಲಿರುವಾಗಲೇ ಕೊರೋನಾ ಬಂದಿರೋದು ತೆನೆ ನಾಯಕರ ನಿದ್ದೆಗೆಡಿಸಿದೆ.
ಜೆಡಿಎಸ್ ಪಕ್ಷ ರಾಜಕೀಯ ಪಕ್ಷವೇ ಅಲ್ಲ ಎಂದಿದ್ದ ಸಿದ್ದರಾಮಯ್ಯ ಹೇಳಿಕೆಗೆ ಎಚ್ಡಿ ದೇವೇಗೌಡ ಕೆರಳಿ ಕೆಂಡವಾಗಿದ್ದಾರೆ. ಸಿದ್ದು ಹೇಳಿಕೆ ಬಗ್ಗೆ ಜೆಪಿ ಭವನದಲ್ಲಿ ಮಾತನಾಡಿದ ಎಚ್ಡಿಡಿ, ಸಿದ್ದರಾಮಯ್ಯ ದೊಡ್ಡ ಸ್ಥಾನದಲ್ಲಿದ್ದಾರೆ, ಅವರು ಎಲ್ಲಿಂದ ಬಂದ್ರು ಹೇಗ್ ಬಂದ್ರು ಅಂತ ನಾನು ಚರ್ಚೆ ಮಾಡೋಲ್ಲ, ಅವರು ದೊಡ್ಡವರು, ಅವರಿಗೆ ಶಕ್ತಿ ಇದೆ, ಜನ ಅವರ ಮಾತನ್ನ ಹೇಗೆ ಸ್ವೀಕಾರ ಮಾಡ್ತಾರೆ ತಿರಸ್ಕಾರ ಮಾಡ್ತಾರೆ ಅನ್ನೋದು ಅವರಿಗೆ ಬಿಟ್ಟ ವಿಚಾರ ಅಂತ ಟಾಂಗ್ ಕೊಟ್ಟಿದ್ದಾರೆ.
ದೊಡ್ಡ ಸ್ಥಾನದಲ್ಲಿದ್ದಾರೆ ಅವರು. ನಾನು ಎಲ್ಲಿಂದ ಬಂದರು ಏನಾಯಿತು ಚರ್ಚೆ ಮಾಡಬಾರ್ದು. ಅವರು ದೊಡ್ಡವರಿದ್ದಾರೆ, ಅವ್ರಿಗೆ ಹೇಳೋ ಶಕ್ತಿ ಇದೆ. ಜನಗಳದನ್ನು ಎಷ್ಟು ಮಟ್ಟಿಗೆ ಪುರಸ್ಕಾರ ಮಾಡ್ತಾರೋ ತಿರಸ್ಕಾರ ಮಾಡ್ತಾರೋ ನಾನು ಅದಕ್ಕೆ ಅದು ಜನಗಳಿಗೆ ಸೇರಿದ್ದು, ಅವ್ರಿಗೆ ಬಿಡಿ.
ರಾಜರಾಜೇಶ್ವರಿ ನಗರ ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಡಿಕೆ ರವಿ ಪತ್ನಿ ಕುಸುಮಾ ಸ್ಪರ್ಧಿಸುವುದು ಬಹುತೇಕ ಖಚಿತವಾಗಿದೆ. ಹೈಕಮಾಂಡ್ಗೆ ಕುಸುಮಾ ಹೆಸರು ಶಿಫಾರಸಾಗಿದೆ ಅಂತ ಮೈಸೂರಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಕುಸುಮಾ ಅವರೇ ಅಭ್ಯರ್ಥಿಯಾಗಿ ಆಯ್ಕೆಯಾಗುವ ಸಾಧ್ಯತೆ ಇದೆ. ಇವತ್ತು ಅಥವಾ ನಾಳೆ ಹೆಸರು ಘೋಷಣೆ ಆಗಲಿದೆ ಅಂತ ಮಾಜಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ.
ಎರಡು ಕ್ಷೇತ್ರಗಳಲ್ಲಿ ಗೆಲ್ತೀವಿ.
ಶಿರಾ
ರಾಜರಾಜೇಶ್ವರಲ್ಲೂ ಗೆಲ್ತೀವಿ, ಶಿರಾದಲ್ಲೂ ಕೂಡ ಗೆಲ್ತೀವಿ.
RR ನಗರದ ಕ್ಯಾಂಡಿಡೇಟ್ ಯಾರು ಅಂತ ಕಾಂಗ್ರೆಸ್ ಅಂತ ದೊಡ್ಡ
ಇವತ್ತು ಅನೌನ್ಸ್ ಆಗಿದೆ. Most likely Kusuma will be the candidate. ನಾವು ಗೌರ್ಮೆಂಟ್ ಆಫ್ ಇಲ್ಲಿಗೆ ಹೈಕಮಾಂಡ್ ಕಳಿಸಿದ್ದೀವಿ. ಮೋಸ್ಟ್ಲಿ ಅಪ್ರೂವಲ್ ಆಗಿ ಇವತ್ತು ಬರ್ತದೆ. Kusuma will be the candidate.
ಒಂದೇ ಹೆಸರ ಸರ್?
ಹಾಂ, ನಾವು ಒಂದೇ ಒಂದೇ ಒಂದೇ.
ಒಂದೇ ಹೆಸರು ಹೋಗಿದ್ದ ಸರ್ ಕೆಪಿಸಿಸಿಯಿಂದ?
ಆರ್ಆರ್ ನಗರದಿಂದ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿರೋ ಮುನಿರತ್ನ ನಡೆ ನಿಗೂಢವಾಗಿದೆ. ಒಂದ್ ವೇಳೆ ಬಿಜೆಪಿಯಿಂದ ಟಿಕೆಟ್ ಸಿಗದೇ ಇದ್ರೆ ಜೆಡಿಎಸ್ ಅಭ್ಯರ್ಥಿ ಆಗ್ತಾರಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಮುನಿರಾಜು ಗೌಡಗೆ ಬಿಜೆಪಿ ಟಿಕೆಟ್ ಕೊಟ್ರೆ ಮುನಿರತ್ನ ರೆಬಲ್ ಆಗೋ ಸಾಧ್ಯತೆ ಇದೆ. ಹೀಗಾಗಿ ಟಿಕೆಟ್ಗಾಗಿ ಜೆಡಿಎಸ್ ಸೇರ್ತಾರೆ ಎನ್ನಲಾಗ್ತಾ ಇದೆ. ಈಗಾಗಲೇ ರಾಜ್ಯ ಬಿಜೆಪಿ ಮುನಿರತ್ನ ಹಾಗೂ ಮುನಿರಾಜು ಗೌಡ ಹೆಸರನ್ನ ದೆಹಲಿ ಹೈಕಮಾಂಡ್ಗೆ ಕಳುಹಿಸಲಾಗಿದೆ. ಟಿಕೆಟ್ ಮಿಸ್ ಆದ್ರೆ ಮುನಿರತ್ನ ಜೆಡಿಎಸ್ ಸೇರ್ಪಡೆಯಾಗೋ ಸಾಧ್ಯತೆ ಇದೆ. ತುಳಸಿ ಮುನಿರಾಜು ಗೌಡ ಹಿಂದೆ ಆರ್ಎಸ್ಎಸ್ ಬಲ ಇದೆ. ಆರ್ಎಸ್ಎಸ್ ಬಲ ಬೆಂಬಲದಿಂದ ಟಿಕೆಟ್ ಸಿಕ್ಕರೂ ಅಚ್ಚರಿ ಇಲ್ಲ. ಹೀಗಾಗಿ ಮುನಿರತ್ನ ಜೆಡಿಎಸ್ ಸೇರೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ.
ಕಾಂಗ್ರೆಸ್ ನಾಯಕ ವಿನಯ್ ಕುಲಕರ್ಣಿ ಬಿಜೆಪಿ ಸೇರೋ ಸಾಧ್ಯತೆಗಳಿವೆ. ಬಿಜೆಪಿ ಸೇರಲು ಕುಲಕರ್ಣಿ ತೆರೆಮರೆಯ ಪ್ರಯತ್ನ ನಡೆಸಿದ್ದಾರೆ ಎನ್ನಲಾಗಿದೆ. ಧಾರವಾಡ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡ ಕೊಲೆ ಕೇಸ್ನಿಂದ ಬಚಾವಾಗಲು ಕುಲಕರ್ಣಿ ಯತ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಸವರಾಜ್ ಮುತ್ತಿಗೆಗೆ ಕೊಲೆ ಸುಪಾರಿ ಕೊಟ್ಟ ಆರೋಪ ವಿನಯ್ ಕುಲಕರ್ಣಿ ಹಾಗೂ ಸಹೋದರ ವಿಜಯ್ ಕುಲಕರ್ಣಿ ಮೇಲಿದೆ. ಸಿಬಿಐನಿಂದ ಸಹೋದರ ವಿಜಯ್ ಕುಲಕರ್ಣಿ ವಿಚಾರಣೆಯೂ ನಡೀತಾ ಇದ್ದು, ಹೀಗಾಗಿ ಬಿಜೆಪಿ ಸೇರಲು ಕುಲಕರ್ಣಿ ಪ್ರಯತ್ನ ನಡೆಸುತ್ತಿದ್ದಾರೆ ಎನ್ನಲಾಗಿದೆ. ಸಿಪಿ ಯೋಗೇಶ್ವರ್ ಮೂಲಕ ಹೈಕಮಾಂಡ್ ಭೇಟಿಗೂ ಯತ್ನ ನಡೆದಿದೆ.
ಡ್ರಗ್ಸ್ ದಂಧೆ ಕೇಸ್ ಇದೀಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡಿತಾ ಇದೆ. ಮಾಜಿ ಡಾನ್ ಮುತ್ತಪ್ಪರಾಯ್ ಮನೆ ಮೇಲೆ ಬೆಳ್ಳಂಬೆಳಗ್ಗೆ ಸಿಸಿಬಿ ದಾಳಿ ನಡೆಸಿ ಪುತ್ರ ರಿಕ್ಕಿ ರಾಯ್ ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಬೆಳಗ್ಗೆ ರಿಕ್ಕಿ ರಾಯ್ ಮನೆ ಮೇಲೆ ರೇಡ್ ಮಾಡಿದ ಸಿಸಿಬಿ ಹೆಚ್ಚಿನ ವಿಚಾರಣೆಗೆ ರಿಕ್ಕಿ ರಾಯ್ ಅನ್ನ ವಶಕ್ಕೆ ಪಡೆದಿದ್ದಾರೆ. ಬಿಡದಿ ಸದಾಶಿವನಗರ ಮನೆ ಮೇಲೆ ಎಸಿಪಿ ವೇಣುಗೋಪಾಲ್ ನೇತೃತ್ವದಲ್ಲಿ ದಾಳಿ ನಡೆದಿದೆ. ಡ್ರಗ್ಸ್ ಪೆಡ್ಲರ್ಸ್ ನೀಡಿರುವ ಮಾಹಿತಿ ಮೇರೆಗೆ ರೇಡ್ ನಡೆದಿದೆ. ದಾಳಿ ವೇಳೆ ತನಿಖೆಗೆ ಸಹಕಾರ ಕೊಡದ ಹಿನ್ನೆಲೆಯಲ್ಲಿ ರಿಕ್ಕಿ ರಾಯ್ನನ್ನ ವಶಕ್ಕೆ ಪಡೆಯಲಾಗಿದೆ. ಬಿಡದಿಯ ಮನೆಯಲ್ಲೂ ಶೋಧ ಮಾಡಲಾಗಿದೆ. ರಿಕ್ಕಿಗೆ ಆದಿತ್ಯ ಆಳ್ವಾನ ಜೊತೆ ನಂಟಿತ್ತು. ಆದಿತ್ಯ ಆಳ್ವಾನ ರೆಸಾರ್ಟ್ನಲ್ಲಿ ಕೆಲ ಪಾರ್ಟಿಗಳಲ್ಲಿ ರಿಕ್ಕಿ ರಾಯ್ ಭಾಗವಹಿಸಿದ್ದ ಎನ್ನಲಾಗಿದೆ.
ಡ್ರಗ್ಸ್ ಪ್ರಕರಣ ದಿನಕ್ಕೊಂದರಂತೆ ತಿರುವನ್ನ ಪಡಿತಾ ಇದ್ದು, ಸಿಸಿಬಿ ಅಧಿಕಾರಿಗಳ ತನಿಖೆ ತೀವ್ರ ಸ್ವರೂಪ ಪಡಿತಾ ಇದ್ದಂತೆ ಒಬ್ಬೊಬ್ಬರ ಹೆಸರುಗಳೇ ಬಯಲಾಗ್ತಾ ಇದೆ. ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಮೇಲೂ ಸಿಸಿಬಿ ಕಣ್ಣು ಬಿದ್ದಿದ್ದು ತನಿಖೆಯನ್ನು ತೀವ್ರಗೊಳಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟ ಜಂಟಿ ಪೊಲೀಸ್ ಆಯುಕ್ತ ಸಂದೀಪ್ ಪಾಟೀಲ್, ಡ್ರಗ್ಸ್ ಪ್ರಕರಣದಲ್ಲಿ ರಿಕ್ಕಿ ರೈ ಭಾಗಿಯಾಗಿರುವ ಬಗ್ಗೆ ಗುಮಾನಿ ಇದೆ. ಹೀಗಾಗಿ ರಿಕ್ಕಿ ಮನೆ ಮೇಲೆ ಸರ್ಚ್ ವಾರೆಂಟ್ ಪಡೆದು ರೇಡ್ ಮಾಡಲಾಗಿದೆ. ಸದಾಶಿವನಗರ ಹಾಗೂ ಬಿಡದಿ ಬಳಿ ರೇಡ್ ಮಾಡಿದಾಗ ಕೆಲ ವಸ್ತುಗಳು ಸಿಕ್ಕಿದೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಈ ಪ್ರಕರಣದಲ್ಲಿ ಕೆಲವು ಆರೋಪಿತರು ನಾಪತ್ತೆ ಆಗಿದ್ದು, ರಿಕ್ಕಿ ರಾಯ್ ಅಂತ ಒಬ್ಬ ವ್ಯಕ್ತಿ ಈ ನಾಪತ್ತೆ ಆಗಿರುವಂಥ ಆರೋಪಿಗಳಿಗೆ ಸಹಾಯ ಮಾಡ್ತಾ ಇದ್ದಾನೆ ಮತ್ತು ಶೆಲ್ಟರ್ ಕೊಡ್ತಾ ಇದ್ದಾನೆ ಅಂತ ನಮಗೆ ಮಾಹಿತಿ ಬಂದಿತ್ತು. ಅದಲ್ಲದೆ ಈ ಪ್ರಕರಣದಲ್ಲೂ ಕೂಡ ಅವನು ಭಾಗಿಯಾಗಿರ್ಬೋದು ಅಂತ ಏನು ನಮಗೆ ಮಾಹಿತಿ ಬಂದಿತ್ತು. ಇದನ್ನು ಪರಿಶೀಲನೆ ಮಾಡೋಕ್ಕೆ ಮಾನ್ಯ ನ್ಯಾಯಾಲಯದಿಂದ ಈ ರಿಕ್ಕಿ ರಾಯ್ ಮನೆ ಸರ್ಚ್ ವಾರಂಟನ್ನು ಪಡೆದು ಇವತ್ತು ಬೆಳಗ್ಗೆ ನಮ್ಮ CCB ಅಧಿಕಾರಿರವರು ಎರಡು ರಿಕ್ಕಿ ರಾಯ್ ಮನೆ ಏನಿದೆ ಅಲ್ಲಿ ಹೋಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕೆಲವೊಂದು ಮಹತ್ವವಾದಂಥ ವಸ್ತುಗಳು ದೊರೆತಿದೆ, ಅದ್ರ ಬಗ್ಗೆ ಎಲ್ಲ ಪರಿಶೀಲನೆ ನಡೀತಾ ಇದೆ.
ಸ್ಯಾಂಡಲ್ವುಡ್ ಡ್ರಗ್ಸ್ ಕೇಸ್ನಲ್ಲಿ ಕೇರಳ ಮಾಜಿ ಗೃಹ ಸಚಿವರ ಪುತ್ರನಿಗೂ ಸಂಕಷ್ಟ ಎದುರಾಗಿದೆ. ಬೆಂಗಳೂರಿನ ಇಡಿ ಕಚೇರಿಗೆ ಬಿನೀಶ್ ಕೋಡಿಯೇರಿ ಆಗಮಿಸಿ ವಿಚಾರಣೆಯನ್ನು ಎದುರಿಸಿದ್ದಾರೆ. ಡ್ರಗ್ಸ್ ಪೆಡ್ಲರ್ ಅನೂಪ್ ಮಹಮ್ಮದ್ ಜೊತೆ ಬಿನೀಶ್ ನಂಟು ಹೊಂದಿದ್ದ ಎನ್ನಲಾಗಿದೆ. ಅನೂಪ್ನನ್ನ ಎನ್ಸಿಬಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ರು. ಈ ವೇಳೆ ಮಾರ್ಚ್ 31ರಿಂದ ಆಗಸ್ಟ್ 19ರ ನಡುವೆ 78 ಫೋನ್ ಕಾಲ್ ಮಾಹಿತಿ ಬೆನ್ನತ್ತಿದ ಅಧಿಕಾರಿಗಳಿಗೆ ಬಿನೀಶ್ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅನೂಪ್ ಬಿಸ್ನೆಸ್ಗೆ ಬಿನೀಶ್ ಕೋಡಿಯೇರಿ 50 ಲಕ್ಷ ಸಾಲ ಕೊಟ್ಟಿದ್ದ. ಅದೇ ಹಣದಲ್ಲಿ ಅನೂಪ್ ಬೆಂಗಳೂರಿನ ಕಮ್ಮನಹಳ್ಳಿಯಲ್ಲಿ ರೆಸ್ಟೋರೆಂಟ್ ಪಬ್ ತೆರೆದಿದ್ದ. ಇದೀಗ ಬೆಂಗಳೂರು ಇಡಿ ಅಧಿಕಾರಿಗಳು ಬಿನೀಶ್ ಕೋಡಿಯೇರಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಅನೂಪ್ ಜೊತೆಗಿನ ಸಂಬಂಧ ಹಾಗೂ ಹಣದ ವರ್ಗಾವಣೆ ಕುರಿತು ವಿಚಾರಣೆ ನಡೆಸಲಾಗ್ತಾ ಇದೆ.
ಅಕ್ಟೋಬರ್ 15ರಿಂದ ಶಾಲಾ ಕಾಲೇಜು ಓಪನ್ ಆಗುವ ಸಾಧ್ಯತೆಗಳಿವೆ. ಶಾಲಾ ಪುನರಾರಂಭಕ್ಕೆ ಕೇಂದ್ರದಿಂದ ಎಲ್ಲಾ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು ಹೊಸ ಮಾರ್ಗಸೂಚಿ ಪ್ರಕಟಗೊಳಿಸಿದೆ. ಶಾಲಾ ಕಾಲೇಜುಗಳನ್ನ ಶುರು ಮಾಡೋದು ಆಯಾ ರಾಜ್ಯಗಳಿಗೆ ಬಿಟ್ಟಂತಹ ವಿಚಾರ. ಪೋಷಕರು ಒಪ್ಪಿದ್ರೆ ಮಾತ್ರ ಶಾಲಾ ಕಾಲೇಜು ಪುನರಾರಂಭಗೊಳ್ಳಲಿದೆ. ಶಾಲಾ ಕಾಲೇಜುಗಳು ಸಂಪೂರ್ಣವಾಗಿ ಕ್ಲೀನ್ ಆಗಬೇಕು. ಕೊಠಡಿಗಳು, ಶಾಲಾ ಅಂಗಳ, ಮೈದಾನ, ಪೀಠೋಪಕರಣಗಳು, ನೀರಿನ ಟ್ಯಾಂಕ್ ಅನ್ನ ಕ್ಲೀನ್ ಮಾಡಿಸಲೇಬೇಕು ಅಂತ ಹೇಳಿದೆ. ಅದೇ ತುರ್ತು ವೈದ್ಯಕೀಯ ವ್ಯವಸ್ಥೆಗಳು ಇರಬೇಕು. ಇನ್ನು ಮಕ್ಕಳು ಮಾಸ್ಕ್ ಹಾಕಿರ್ಬೇಕು, ಅಂತರ ಕಾಯ್ದುಕೊಳ್ಳಬೇಕು ಅಂತ ಹೇಳಿದೆ. ಆದ್ರೆ ಪೋಷಕರು ಮಾತ್ರ ಶಾಲೆ ಓಪನ್ ಮಾಡೋದು ಬೇಡ ಅಂತ ಹೇಳ್ತಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವ ಆರೋಗ್ಯ ಸಚಿವ ಶ್ರೀರಾಮುಲು, ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ, ಆದ್ರೆ ಪೋಷಕರು ಮತ್ತು ಮಕ್ಕಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಂತರ ನಿರ್ಧಾರ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಮತ್ತೆ ಶಾಲೆಗೆ ಕಳ್ಸೋದು, ಅಲ್ಲಿ ಇವರು ತುಂಬಾ ದಿನ ಆದ್ಮೇಲೆ ಮೀಟ್ ಆಗ್ತಿರ್ತಾರೆ ಮಕ್ಕಳನ್ನ. ಸೋಷಿಯಲ್ ಡಿಸ್ಟೆನ್ಸಿಂಗ್ ಫಾಲೋ ಮಾಡೋದು ತುಂಬಾ ಕಷ್ಟ ಆಗತ್ತೆ. ಮಕ್ಕಳಿಗೆ ಆದಷ್ಟು ಇವಾಗ ಎಷ್ಟು ಪ್ರೊವೈಡ್ ಮಾಡ್ತಿದೀವಿ ಅದರಲ್ಲೇ ಕಂಟಿನ್ಯೂ ಆದ್ರೆ ಸಾಕು. ಶಾಲೆ ಈಗಲೇ ತೆರೆಯೋದು ಬೇಡ.
ಇವಾಗ ಸ್ಕೂಲ್ ಸ್ಟಾರ್ಟ್ ಆದ್ರೆ ಮಾಸ್ಕ್ ಹಾಕೊಂಡು ಹೋಗ್ಲೇಬೇಕಾಗತ್ತೆ. ಅದು ಅವ್ರು ಹಾಕೊಳಕ್ ಒಪ್ಪಲ್ಲ ಫುಲ್ ಡೇ. ಆದ್ರಿಂದ ನಂಗೆ ಆನ್ಲೈನ್ ಕ್ಲಾಸೇ ಪರವಾಗಿಲ್ಲ.
ಯಾಕಂದ್ರೆ ಮಕ್ಳು ಏನು ಸ್ಕೂಲಿಗೆ ಬಂದ್ರೆ ಅಲ್ಲೇನು ಸೋಷಿಯಲ್ ಡಿಸ್ಟೆನ್ಸ್ ಆಗ್ಲಿ, ಮಾಸ್ಕ್ ಧರಿಸೋದಾಗ್ಲಿ ಏನು ಮಾಡಲ್ಲ. ಯಾರಿಗಿದೆ ಯಾರಿಗಿಲ್ಲ ಕೊರೋನಾ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಅದು ಸಡನ್ ಸ್ಪ್ರೆಡ್ ಆಗ್ಲಿಕ್ಕೆ ಹೋಗಿ ನಾವು ಈಗ ಸ್ಕೂಲಿಗೆ ಯಾವ ಧೈರ್ಯದಲ್ಲಿ ಮಕ್ಕಳನ್ನು ಕಳ್ಸುದು?
ಕೋವಿಡ್ಗೆ ವ್ಯಾಕ್ಸಿನೇಷನ್ ಮತ್ತು ಸರಿಯಾದ ಚಿಕಿತ್ಸೆ ಸಿಗುವವರೆಗೂ ನಮ್ಮ ಮಕ್ಕಳನ್ನು ನಾವು ಶಾಲೆಗೆ ಕಳಿಸಲು ಇಷ್ಟ.
ಕೊಡಗು ಜಿಲ್ಲೆಯಲ್ಲಿ ಕೋವಿಡ್ ಉಲ್ಬಣಗೊಳ್ತಾ ಇರುವ ಹಿನ್ನೆಲೆಯಲ್ಲಿ ಪ್ರವಾಸಿ ತಾಣಗಳಲ್ಲಿ ಕಟ್ಟುನಿಟ್ಟಿನ ಕ್ರಮಕ್ಕೆ ಸಚಿವ ಡಾಕ್ಟರ್ ಸುಧಾಕರ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಪ್ರವಾಸಿ ತಾಣಗಳಲ್ಲಿ ಪೊಲೀಸ್ ಮತ್ತು ಆರೋಗ್ಯ ಇಲಾಖೆಯಿಂದ ಚೆಕ್ ಪೋಸ್ಟ್ ನಿರ್ಮಿಸಲು ಸಚಿವರು ಸೂಚಿಸಿದ್ದಾರೆ. ಜಿಲ್ಲೆಗೆ ಬರುವ ಪ್ರವಾಸಿಗರ ಟೆಂಪರೇಚರ್ ಮತ್ತು ಗಂಟಲು ದ್ರವ ಸಂಗ್ರಹಿಸಿ ಪರೀಕ್ಷಿಸಬೇಕು. ಅಲ್ಲದೆ ಹೋಟೆಲ್ ಮತ್ತು ಹೋಮ್ ಸ್ಟೇಗಳಲ್ಲಿ ಉಳಿಯುವವರು 17 ಗಂಟೆ ಒಳಗೆ ಪರೀಕ್ಷಿಸಿದ ನಾನ್ ಕೋವಿಡ್ ಸರ್ಟಿಫಿಕೇಟ್ ತರುವುದು ಕಡ್ಡಾಯ ಅಂತ ಸಚಿವರು ಹೇಳಿದ್ದಾರೆ.
ಕೊರೋನಾ ಮಹಾಮಾರಿಯಿಂದ ಇಷ್ಟು ದಿನ ಹೆದರಿದ್ದ ಜನ ಈಗ ಪ್ರವಾಸಿ ತಾಣಗಳತ್ತ ಆಗಮಿಸಿ ರಿಲ್ಯಾಕ್ಸ್ ಆಗ್ತಾರೆ. ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ, ಮುರುಡೇಶ್ವರ, ಕಾರವಾರ ಪ್ರವಾಸಿಗರ ಹಾಟ್ಸ್ಪಾಟ್ ಆಗಿದೆ. ಸುಂದರ ಕಾಡಿನ ನಡುವೆ ದಿನ ಕಳೆಯೋಕೆ ಪ್ರಕೃತಿ ಪ್ರಿಯರು ಆಸೆ ಪಡ್ತಿದ್ದಾರೆ. ದಾಂಡೇಲಿಯಲ್ಲಿ ಈಗ ಪ್ರವಾಸಿಗರ ಆಗಮನ ಶುರುವಾಗಿದ್ದು, ಕಾಳಿ ನದಿಯಲ್ಲಿ ವಾಟರ್ ರಾಫ್ಟಿಂಗ್ ಹೊರತುಪಡಿಸಿ ಇನ್ನುಳಿದ ಜಲಕ್ರೀಡೆಗಳು ಆರಂಭವಾಗಿದೆ. ಪ್ರವಾಸಿಗರು ಹರಿದು ಬರ್ತಾ ಇರೋದ್ರಿಂದ ದಾಂಡೇಲಿ ಹೋಮ್ ಸ್ಟೇಗಳು ತುಂಬಿ ತುಳುಕ್ತಾ ಇವೆ. ಪ್ರವಾಸ ಮೋಜು ಮಸ್ತಿಯಲ್ಲಿ ಜನ ಮೈಮರೆತು ಸಾಮಾಜಿಕ ಅಂತರವನ್ನು ಪಾಲಿಸದೇ ಇರೋದ್ರಿಂದ ಕೊರೋನಾ ಹೆಚ್ಚಾಗುವ ಭೀತಿಯೂ ಇದೆ.
Okay, stop. Stop, stop, stop. Fast, guys, fast. Do fast forward team, fast. Fast. Fast forward team, fast.
Corona ಬಂದ್ಮೇಲೆ ಮೈಸೂರಲ್ಲಿ ಖಾಲಿ ಹೊಡಿತಾ ಇದ್ದ ಪ್ರವಾಸಿ ತಾಣಗಳು ಕಳೆದ 15 ದಿನಗಳಿಂದ ತುಂಬಿ ತುಳುಕ್ತಾ ಇದೆ. 15 ದಿನದಿಂದ ಪ್ರವಾಸೋದ್ಯಮ ವೃದ್ಧಿಯಾಗೋದ್ರ ಜೊತೆಗೆ ಕೊರೋನಾ ಕೇಸ್ಗಳ ಸಂಖ್ಯೆಯು ಡಬಲ್ ಆಗ್ತಾ ಇದೆ. ಕಳೆದ 3 ದಿನಗಳಿಂದ ಸೋಂಕಿತರ ಸಂಖ್ಯೆ 1000 ಗಡಿ ದಾಟ್ತಾ ಇದೆ. ಮೈಸೂರಿನಲ್ಲಿ ಅನ್ಲಾಕ್ 5.0 ಜಾರಿ ಆಗ್ತಾ ಇದ್ದಂತೆ ಅರಮನೆ, ಮೃಗಾಲಯ, ಚಾಮುಂಡಿ ಬೆಟ್ಟ, ಕೆಆರ್ಎಸ್ಗೆ ಪ್ರವಾಸಿಗರು ಹರಿದು ಬರ್ತಾ ಇದ್ದಾರೆ. ಎಲ್ಲೆಡೆ ಜನಜಂಗುಳಿ ಸೇರ್ತಾ ಇರೋದ್ರಿಂದ ಕೊರೋನಾ ಕಟ್ ಹಾಕೋದೇ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಮೈಸೂರು ಡಿಎಚ್ಒ ಡಾಕ್ಟರ್ ವೆಂಕಟೇಶ್, ಪ್ರವಾಸಿಗರನ್ನ ನಾವು ಕಂಟ್ರೋಲ್ ಮಾಡಕ್ಕಾಗಲ್ಲ, ಅವರ ಸಂಖ್ಯೆಯಲ್ಲಿ ಕಡಿಮೆಯಾದ್ರಷ್ಟೇ ಕೊರೋನಾ ನಿಯಂತ್ರಿಸಬಹುದು ಅಂದಿದ್ದಾರೆ.
ಯಾವಾಗ ಓಡಾಟ ಜಾಸ್ತಿ ಆಗುತ್ತೋ ಪಾಸಿಟಿವ್ ರೇಟ್ ಜಾಸ್ತಿ ಇರುತ್ತೆ. ಯಾಕಂದರೆ ಯಾರು ಪಾಸಿಟಿವ್ ಅನ್ನೋದು we don't know. ಅದೇ ಪ್ರವಾಸಿ ನಾವು ಈಗ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಯಾಕಂದರೆ ಬರ್ತಾರೆ ಅವರು ಜನ, ನಾವೇನು ಮಾಡೋಕ್ಕಲ್ಲ. ಬಟ್ ಬಂದ್ರೂ they should restrict, ಏನಂದರೆ ಜನನ ಹಂತ ಹಂತವಾಗಿ ಬಿಡೋದನ್ನು.
ಹೀಗೆ ಎಲ್ಲೆಲ್ಲಿ ಏನೇನು ಆಗ್ತಾ ಇದೆ, ಯಾವ್ಯಾವ ಘಟನೆಗಳು ನಡೀತಾ ಇದೆ ಅನ್ನೋದ್ರ ಸಂಪೂರ್ಣ ಮಾಹಿತಿಯನ್ನ ನೀವು ತಿಳ್ಕೋಬೇಕು ಅನ್ನೋದಾದ್ರೆ ನೀವು ನಮ್ಮ ನ್ಯೂಸ್ 18 ಕನ್ನಡದ ವೆಬ್ಸೈಟ್ kannada.news18.comಗೆ ಲಾಗಿನ್ ಮಾಡಿದ್ರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಕ್ಷಣ ಮಾತ್ರದಲ್ಲಿ ಲಭ್ಯವಾಗುತ್ತೆ.
ಇನ್ನುಳಿದ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
ಬಂದಾಗಿದ್ದ ಸಿನಿಮಾ ಥಿಯೇಟರ್ ತೆರೆಯಲು ಕಾಲ ಕೂಡಿ ಬಂದಿದೆ. ಥಿಯೇಟರ್ ಓಪನ್ ಮಾಡೋದಕ್ಕೆ SOP release ಮಾಡಲಾಗಿದ್ದು ಹಲವು ಷರತ್ತುಗಳನ್ನು ಹಾಕಲಾಗಿದೆ. ಆಸನ ವ್ಯವಸ್ಥೆ 50% ಮೀರುವಂತಿಲ್ಲ. ಪ್ರತಿ ಸೀಟ್ ನಡುವೆ ಸೋಷಿಯಲ್ ಡಿಸ್ಟೆನ್ಸ್ ಇರಬೇಕು. ಮಾರ್ಕ್ ಮಾಡಿದ ಸೀಟ್ಗಳಲ್ಲಿ ಮಾತ್ರ ಪ್ರೇಕ್ಷಕರು ಕೂರಬೇಕು. ಹ್ಯಾಂಡ್ ವಾಶ್, ಹ್ಯಾಂಡ್ ಸ್ಯಾನಿಟೈಸರ್ ಕಡ್ಡಾಯ. ಥಿಯೇಟರ್ಗೆ ಬರುವ ಎಲ್ರಿಗೂ ಆರೋಗ್ಯ ಸೇತು ಆಪ್ ಕಡ್ಡಾಯಗೊಳಿಸಬೇಕು. ಜೊತೆಗೆ ಆನ್ಲೈನ್ ಮಾದರಿ ಟಿಕೆಟ್ ಬುಕ್ಕಿಂಗ್ಗೆ ಆದ್ಯತೆ ನೀಡಬೇಕು ಹಾಗೂ ಪ್ರತಿ ಪ್ರೇಕ್ಷಕರ ಕಾಂಟ್ಯಾಕ್ಟ್ ನಂಬರ್ ದಾಖಲಿಸಬೇಕು ಅಂತ ನಿಯಮದಲ್ಲಿ ಹೇಳಲಾಗಿದೆ. ಇನ್ನು ಈ ಬಗ್ಗೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಜಯರಾಜ್ ಪ್ರತಿಕ್ರಿಯೆ ನೀಡಿದ್ದು, ಮಾರ್ಗಸೂಚಿ ಅನುಗುಣವಾಗಿ ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ ಅಂತ ಹೇಳಿದ್ದಾರೆ.
ಈ exhibitors they are keeping the theatres open, ಅಂದರೆ ಓಪನ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಕೆ ರೆಡಿ ಮಾಡ್ತಾ ಇದ್ದಾರೆ. ಸಿಚುಯೇಷನ್ ನೋಡ್ಕೊಂಡು 15th content ಸಿಕ್ಕಿದ್ರೆ ಓಪನ್ ಮಾಡ್ತಾರೆ. Content is very important. Producer to give the content. ಅವತ್ತಿನ ಸಿಚುಯೇಷನಲ್ಲಿ ಯಾರನ್ನ ಮುಂದೆ ಬಂದು ನಾವು ಸಿನಿಮಾ ಮಾಡ್ತೀವಿ ಅಂದರೆ will definitely cooperate with you.
ಹಾವೇರಿಯಲ್ಲಿ ನಕಲಿ ವೋಟರ್ ಐಡಿ ಕಾರ್ಡ್ಗಳನ್ನು ತಯಾರಿಸ್ತಾ ಇದ್ದ ಡಿಜಿಟಲ್ ಸೇವಾ ಕೇಂದ್ರದ ಮೇಲೆ ದಾಳಿ ನಡೆಸಿ ಇಬ್ಬರನ್ನ ಬಂಧಿಸಲಾಗಿದೆ. ಜಿಲ್ಲಾಧಿಕಾರಿ ಸಂಜಯ್ ಶೆಟ್ಟಣ್ಣ ಅವರ ನೇತೃತ್ವದಲ್ಲಿ ಈ ದಾಳಿ ನಡೆಸಲಾಗಿದೆ. ಜೀವನ್ ಸಿಂಗ್ ರಜಪೂತ್ ಹಾಗೂ ನವೀನ್ ಉಪ್ಪಾರ ಆರೋಪಿಗಳಾಗಿದ್ದು, ಇವರು ಹರಿಯಾಣ ಮೂಲದ ಸಾಫ್ಟ್ವೇರ್ ಬಳಸಿ ಜನರಿಗೆ 300 ರೂಪಾಯಿಗೆ ನಕಲಿ ಚುನಾವಣಾ ಗುರುತಿನ ಚೀಟಿಗಳನ್ನು ಮಾಡಿಕೊಡ್ತಾ ಇದ್ರು. ಅಧಿಕಾರಿಗಳು ದಾಳಿ ನಡೆಸಿ ಆರೋಪಿಗಳಿಂದ ಕಂಪ್ಯೂಟರ್ ಸೇರಿದಂತೆ ವಿವಿಧ ಸಾಮಗ್ರಿಗಳನ್ನು ವಶಕ್ಕೆ ಪಡೆದಿದ್ದಾರೆ.
ಮಡಿಕೇರಿಯಲ್ಲಿ ಬೆಟ್ಟ ಕುಸಿತದಿಂದ ತಲಕಾವೇರಿ ಅರ್ಚಕರ ಕುಟುಂಬ ಜೀವಂತ ಸಮಾಧಿಯಾಗಿದ್ರು. ಈ ಘಟನೆ ನಡೆದು 2 ತಿಂಗಳಾದರೂ ಅರ್ಚಕರ ಕುಟುಂಬಕ್ಕೆ ಪರಿಹಾರ ಮೊತ್ತ ಸಿಕ್ಕಿಲ್ಲ. ನಾರಾಯಣ ಆಚಾರ್ ಕುಟುಂಬಕ್ಕೆ ಜಿಲ್ಲಾಡಳಿತ 5 ಲಕ್ಷ ಪರಿಹಾರ ಘೋಷಿಸಿತ್ತು. ಆದ್ರೆ ನಾರಾಯಣ ಆಚಾರ್ ಅವರ ಮಕ್ಕಳಿಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಅರ್ಚಕರ ಮಕ್ಕಳಾದ ಶಾರದಾ ಮತ್ತು ನಮಿತಾ ಮತಾಂತರಗೊಂಡು ಹೆಸರನ್ನ ಬದಲಾಯಿಸಿಕೊಂಡಿರುವುದರಿಂದಲೇ ಪರಿಹಾರಕ್ಕೆ ಅಡ್ಡಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಮತಾಂತರದ ಬಗ್ಗೆ ಸೂಕ್ತ ದಾಖಲೆ ನೀಡಿದ್ರೆ ಹಣ ನೀಡುವುದಾಗಿ ತಹಸೀಲ್ದಾರ್ ಹೇಳಿದ್ದಾರೆ.
ತಲಾ 2.5 ಲಕ್ಷ 2 ಲಕ್ಷ ಒಟ್ಟು 5 ಲಕ್ಷ ತನಕ ನಾವು ಸರ್ಕಾರದ ಏನು ಬರುವಂತ ಪರಿಹಾರಧನವನ್ನ NDRF ಬರುವಂತ ತದನಂತರ ನೇಮ್ ಚೇಂಜಸ್ ಕೊಟ್ಟಿದ್ರು. ಹಾಗಾಗಿ ಅವರು ಪುನಃ RI ಅವರು ನೋಟಿಸ್ ಅನ್ನ ಕೊಟ್ಟಿದ್ರು. ಆಗ ಅವರು RI ಅವರಿಗೆ.
ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೊಣ್ಣೂರು ಪಟ್ಟಣದಲ್ಲಿ ಭಾರಿ ಮಳೆಯಾಗ್ತಿದ್ದು ಜನ ಹೈರಾಣಾಗಿದ್ದಾರೆ. ಕೊಣ್ಣೂರು ಪಟ್ಟಣದ ದೇವಸ್ಥಾನ, ಅಂಗಡಿ ಮುಂಗಟ್ಟುಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಸಿದೆ. ಏಕಾಏಕಿ ಸುರಿದ ಅಕಾಲಿಕ ಮಳೆಗೆ ಜನ ತತ್ತರಿಸಿ ಹೋಗಿದ್ದಾರೆ. ಪಾರ್ಕಿಂಗ್ ಲಾಟ್ನಲ್ಲಿ ನಿಲ್ಲಿಸಿದ ವಾಹನಗಳನ್ನು ಹೊರತೆಗೆಯೋಕ್ಕೂ ಆಗದೆ ಸವಾರರು ಪರದಾಡಿದ್ರು. ಇನ್ನು 50ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿ ಜನ ರಾತ್ರಿಯೆಲ್ಲ ಜಾಗರಣೆ ಮಾಡಿದ್ರು.
ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಅವರು ಎಸ್ಪಿಬಿ ಹಾಡುಗಳನ್ನ ಹಾಡಿದ್ದಾರೆ. ಮೈಸೂರಿನ ಪತ್ರಕರ್ತರ ಭವನದ ನುಡಿನಮನ ಕಾರ್ಯಕ್ರಮದಲ್ಲಿ ಮಾಂಗಲ್ಯ ಭಾಗ್ಯ ಸಿನಿಮಾದ ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ ಎಂಬ ಹಾಡನ್ನ ಹಾಡಿದ್ರು. ಹಳೆ ಬೇರು ಹೊಸ ಚಿಗುರು ಗಾಯಕರ ಗೆಳೆಯರ ಬಳಗದ ವತಿಯಿಂದ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು.
ರಂಗಣ್ಣ ರಂಗಣ್ಣ ರಂಗಣ್ಣ.
ಹೀಗೆ ಯಾವುದೇ ರೀತಿಯ ಸುದ್ದಿಗಳು ಬೇಕಾದಂತಹ ಸಂದರ್ಭದಲ್ಲಿ ರಾಜ್ಯ, ದೇಶ, ವಿದೇಶ ಸೇರಿದಂತೆ ಯಾವುದೇ ರೀತಿಯ ಮಾಹಿತಿಗಳನ್ನ ನೀವು ಸಮಗ್ರವಾಗಿ ತಿಳ್ಕೋಬೇಕು ಅನ್ನೋದಾದ್ರೆ ನಮ್ಮ news18 Kannada channel ಜೊತೆಗೆ news18 Kannada website ಅನ್ನ ಕೂಡ ನೀವು ನೋಡಬಹುದು. kannada.news18.com ನಲ್ಲಿ ಎಲ್ಲ ಮಾಹಿತಿಗಳು ನಿಮಗೆ ಲಭ್ಯವಾಗುತ್ತೆ. ಇನ್ನುಳಿದ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
ಚಿಕ್ಕಮಗಳೂರಿನಲ್ಲಿ ಶೃಂಗೇರಿಯಲ್ಲಿ ಸ್ನೇಕ್ ಅರ್ಜುನ್ ಹಾವಿನೊಂದಿಗೆ ಆಟವಾಡಿದ್ದಾರೆ. 14 ಅಡಿ ಉದ್ದದ ಕಾಳಿಂಗ ಸರ್ಪವನ್ನ ಮಗುವಿನಂತೆ ಎತ್ತಿ ಆಡಿಸಿ ಹಣೆಗೆ ಮುತ್ತಿಕ್ಕಿರೋ ವಿಡಿಯೋ ವೈರಲ್ ಆಗಿದೆ. ಕಿಂಗ್ ಕೋಬ್ರಾವನ್ನ ಕಾಡಿಗೆ ಬಿಡುವ ಮುನ್ನ ಉರಗ ಪ್ರೇಮಿ ಅರ್ಜುನ್ ಅದನ್ನ ಹಿಡಿದು ಪಳಗಿಸಿದ್ದಾರೆ.
ಕೊರೋನಾ ಸಂಕಷ್ಟದ ಕಾಲದಲ್ಲಿ ನಯೋನಿಕಾ ಐಕೇರ್ ಚಾರಿಟೇಬಲ್ ಟ್ರಸ್ಟ್ ರಾಜ್ಯ ಸರ್ಕಾರದೊಂದಿಗೆ ಕೈ ಜೋಡಿಸಿದೆ. ನಯೋನಿಕಾ ಐಕೇರ್ನ ಡಾಕ್ಟರ್ ಪ್ರಶಾಂತ್ ಮತ್ತು ಡಾಕ್ಟರ್ ಸುರೇಖಾ ಅವರು ಆರೋಗ್ಯ ಇಲಾಖೆಗೆ ಬೇಕಾದ ಚಿಕಿತ್ಸಾ ಸಲಕರಣೆಗಳನ್ನು ಕೊಟ್ಟಿದ್ದಾರೆ. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ 20 ಐಸಿಯು ಮಾನಿಟರ್ ಹಾಗೂ 16 ಪಲ್ಸ್ ಆಕ್ಸಿಮೀಟರ್ ಕೊಟ್ಟಿದ್ದಾರೆ. ಹಾಗೂ ಬಳ್ಳಾರಿ ಆಸ್ಪತ್ರೆಗೆ 2 HFNC ಮಷಿನ್ಗಳನ್ನು ನೀಡಿದ್ದಾರೆ. ಬಳ್ಳಾರಿ ಜಿಲ್ಲಾಧಿಕಾರಿ ಎಸ್ ನಕುಲ್ ಹಾಗೂ ಕಿಮ್ಸ್ ನಿರ್ದೇಶಕ ಡಾಕ್ಟರ್ ರಾಮಲಿಂಗಪ್ಪ ಅವರು ನಯೋನಿಕಾ ಐಕೇರ್ ಚಾರಿಟೇಬಲ್ನ ಈ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಯೋನಿಕಾ ಐಕೇರ್ ಸಂಸ್ಥೆ 15 ಸರ್ಕಾರಿ ಕೋವಿಡ್ ಕೇರ್ ಸೆಂಟರ್ಗಳಿಗೆ 1000ಕ್ಕೂ ಹೆಚ್ಚು ಬೆಡ್ ಹಾಗೆಯೇ HFNC ಯಂತ್ರಗಳನ್ನು ಕೊಡುಗೆಯಾಗಿ ಕೊಟ್ಟಿದೆ.
ಹತ್ರಾಸ್ ದಲಿತ ಯುವತಿಯ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತರ ಪ್ರದೇಶ ಪೊಲೀಸರು ನಾಲ್ವರನ್ನ ಬಂಧಿಸಿದ್ದಾರೆ. ದಲಿತ ಯುವತಿ ಮೇಲಿನ ಅತ್ಯಾಚಾರ ಪ್ರಕರಣವನ್ನ ತಮ್ಮ ಲಾಭಕ್ಕೆ ಬಳಸಿಕೊಂಡು ಗಲಭೆ ಸೃಷ್ಟಿಸಲು ಆರೋಪಿಗಳು ಯತ್ನ ಮಾಡ್ತಿದ್ದಾರೆ ಎನ್ನಲಾಗಿದೆ. ಬಂಧಿತರಿಗೆ ಪಿಎಫ್ಐ ಸಂಘಟನೆ ಜೊತೆ ನಂಟು ಹೊಂದಿದೆ ಎನ್ನಲಾಗಿದೆ. ದೆಹಲಿಯಿಂದ ಹತ್ರಾಸ್ಗೆ ತೆರಳುತ್ತಾ ಇದ್ದ ನಾಲ್ವರು ಪಿಎಫ್ಐ ಸಂಘಟನೆ ಕಾರ್ಯಕರ್ತರನ್ನ ಬಂಧಿಸಲಾಗಿದೆ ಅಂತ ಪೊಲೀಸರು ಹೇಳಿದ್ದಾರೆ.
ಕೊರೋನಾ ಸಂಕಷ್ಟದ ಕಾಲದಲ್ಲೂ ತಿಮ್ಮಪ್ಪನ ಆದಾಯ ಹೆಚ್ಚಾಗಿಯೇ ಇದೆ. ಲಾಕ್ಡೌನ್ ಬಳಿಕ ದೇಗುಲವನ್ನು ಓಪನ್ ಮಾಡಲಾಗಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ತಿಮ್ಮಪ್ಪನ ದರ್ಶನ ಪಡೆಯುತ್ತಿದ್ದಾರೆ. ಅಕ್ಟೋಬರ್ 2ರಂದು ಗಾಂಧಿ ಜಯಂತಿಗೆ ರಜೆ ಇದ್ದ ಕಾರಣ ಅಸಂಖ್ಯಾತ ಭಕ್ತರು ದೇವಾಲಯಕ್ಕೆ ಆಗಮಿಸಿದ್ರು. ಅದೊಂದೇ ದಿನ ಸುಮಾರು 2.14 ಕೋಟಿ ರೂಪಾಯಿ ಹುಂಡಿ ಹಣ ಸಂಗ್ರಹವಾಗಿದೆ. ಒಂದೇ ದಿನ ಇಷ್ಟು ಮೊತ್ತದ ಹಣ ಸಂಗ್ರಹವಾಗಿರುವುದು ಇದೇ ಮೊದಲು ಅಂತ ತಿಳಿದು ಬಂದಿದ್ದು, ಅಕ್ಟೋಬರ್ 2ರಂದು ಸುಮಾರು 20,228 ಭಕ್ತರು ದೇವಾಲಯಕ್ಕೆ ಆಗಮಿಸಿದರು.
ಈ ವರ್ಷದ ಬಹುನಿರೀಕ್ಷಿತ ಭಾರತೀಯ ಸಿನಿಮಾ RRR ಚಿತ್ರೀಕರಣ ಮತ್ತೆ ಶುರುವಾಗಿದೆ. ಮಾರ್ಚ್ನಲ್ಲಿ ಲಾಕ್ಡೌನ್ ಘೋಷಣೆ ಆಗ್ತಾ ಇದ್ದಂತೆ ಸಿನಿಮಾ ಶೂಟಿಂಗ್ಗೆ ಬ್ರೇಕ್ ಹಾಕಲಾಗಿತ್ತು. 6.5 ತಿಂಗಳ ಕಾಲ ಬ್ರೇಕ್ನಲ್ಲಿದ್ದ ಚಿತ್ರತಂಡ ಇದೀಗ ಮತ್ತೆ ಶೂಟಿಂಗ್ಗೆ ಇಳಿದಿದೆ.
ಹೀಗೆ ಸಿನಿಮಾ, ರಾಜಕೀಯ, ಶಿಕ್ಷಣ, ಪ್ರವಾಸ ಯಾವುದೇ ಸುದ್ದಿಗಳು ಇರಲಿ, ನಿಮಗೆ ಬೇಕಾದಂತಹ ಎಲ್ಲಾ ಸುದ್ದಿಗಳನ್ನ ಸಮಗ್ರವಾಗಿ ನೀಡುವಂತಹ ವೆಬ್ಸೈಟ್ ಅಂದ್ರೆ ಅದು ನಮ್ಮ news18 Kannada website. ಅದಕ್ಕೆ ಲಾಗಿನ್ ಮಾಡಬೇಕಾದ್ರೆ kannada.news18.com ನೀವು ಕ್ಲಿಕ್ ಮಾಡಿದ್ರೆ ಎಲ್ಲಾ ಮಾಹಿತಿ ಕ್ಷಣಾರ್ಧದಲ್ಲಿ ಲಭ್ಯವಾಗುತ್ತೆ.
ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ news18 Kannada. ಜಾಲ ನಮ್ಮದು, ಬಲ ನಿಮ್ಮದು.